ಹಲೋ, ನಾನು ಹಾಸ್ಪಿಟ್ಲ್ ಹೋಗಿ ಬರ್ತೀನಿ.
ಏನ್ ಇಂದ್ರಪ್ಪ, ಇವತ್ತು ನೀ ಎಲ್ಲಿ ಹೋಗಂಗಿಲ್ಲ, ಹೆಣ್ಣು ನೋಡೋದೈತಿ ಇವತ್ತು.
ಅಲ್ವಾ, ಸಡನ್ ಆಗಿ ಹೆಣ್ಣು ನೋಡೋದಂದ್ರೆ ನನ್ನ ಕೈಲೇನೂ ಆಗಲ್ಲ.
ನೋಡಪ್ಪ, ಇವತ್ತು ಹೋಗುದಂತ ಹೋಗೋದು ಫಿಕ್ಸ್ ಆಗೈತಿ. ನೀನು ಏನು ಮಾಡ್ತೀನಿ ನೋಡಿ, ನಿಮ್ಮಪ್ಪ ಹೇಳು.
ನೋಡು, ಇವತ್ತು ಹೆಣ್ಣು ನೋಡೋಕೆ ಹೋಗೋದೈತಿ, ಸುಮ್ಮ ಮನೆಯಾಗಿರ ಅಷ್ಟ. ಈಗ ಹತ್ತು ಹತ್ತು ಗಂಟೆಗೆ ಹೋಗೋದಷ್ಟ. ಅಪ್ಪ ಅದು ಅದು ಇಲ್ಲ, ನೀವು ಒಂದು ತಾಸು ಲೇಟಾಗಿ ಬರ್ತೀನಿ ಅಂದ್ರೆ ಏನಾಗಲ್ಲ. ಆಯ್ತಪ್ಪ, ಒಂದಿಟ್ಟು ಮ್ಯಾನೇಜ್ ಮಾಡು, ಒಂದು ತಾಸು ಲೇಟಾಗಿ ಬರ್ತೀನಿ.
ಆಯ್ತು ಸರ್. ಕವಿತಾ, ಕವಿತಾ, ಏ ಕವಿತಾ, ಇಲ್ಲಾಕ್ ಬಂದ್ ಮಕ್ಕೊಂಡಿ ಕವಿತಾ? ಇಲ್ಲ, ನಾ ಏನೂ ಮಾಡಿಲ್ಲ, ನಾ ಏನೂ ಮಾಡಿಲ್ಲ, ನಾನು ಏನು ಮಾಡಬೇಡ, ನಾನು ಏನು ಮಾಡಬೇಡ, ಪ್ಲೀಸ್, ನಾನೇನು ಮಾಡಬೇಡ, ನಾನೇನು ಮಾಡಿಲ್ಲ, ನಿನ್ ಮಗು ನಾನೇನು ಸಾಯಿಸಿಲ್ಲ ನಾನು, ಪ್ಲೀಸ್ ಪ್ಲೀಸ್ ಪ್ಲೀಸ್. ಏ ಸಾಕು, ಕಣ್ ತೆಗಿ ಒಂದಿಟ. ಡಾಕ್ಟರ್ ನೀವಾ? ನಾ ಎಲ್ಲೋ ದೆವ್ವ ಬಂತು ಅಂತ ಮಾಡಿದ್ದೆ, ಆ ದೆವ್ವನೇ ಇಲ್ಲ ಬೋತಲ್ಲ. ಅಯ್ಯೋ ಡಾಕ್ಟರ್, ರಾತ್ರಿ ನಾನೇ ನೋಡಿದ್ದೀನಿ, ಆಕಿ ಸರೋಜ ಬಂದಿದ್ಲು. ನೀನು ಮಲ್ಕೊಂಡು ಇಷ್ಟೊತ್ತನ ಕನಸು ಕಂಡಿರ್ಬೇಕು. ನಡಿಯು ಡಾಕ್ಟರ್, ನಿಜ ಡಾಕ್ಟರ್. ಓಕೆ, ಇವ್ರು ಬಂದಿದಾರ ನೋಡಿ, ಅವರು ಅವ್ರ ಹೆಸರೇನೋ ಇನ್ನೊಬ್ರು ಡಾಕ್ಟರ್. ಇವತ್ತೇನೋ ಸರ್ ಶರತ್ ಸರ್ ಲೇಟಾಗಿ ಬರ್ತಾರಂತೆ, ಆಮೇಲೆ ಅಂಜಲಿನೂ ಲೇಟಾಗಿ ಬರ್ತಾಳೆ, ನಾವೇ ಮ್ಯಾನೇಜ್ ಮಾಡ್ಬೇಕು ಇವತ್ತು. ಸರ್, ಅವ್ರು ಇವ್ರು ಬರ್ತಾರೆ ಇವತ್ತು, ಯಾರು ಹೊಸಾಗಿ ಬಂದಿದ್ರಲ್ಲ ಡಾಕ್ಟರ್ ಲಾಸ್ಟ್ ಟೈಮ್, ಅವ್ರ ಹೆಸರು ನಂಗೆ ನೆನಪಾಗಿಲ್ಲ, ಕುಮಾರ್. ಹ್ಞೂ, ಕುಮಾರ್ ಬರ್ತಾರಂತೆ. ಹೌದಾ, ಆಯ್ತು ಬಿಡಿ. ಇವತ್ತು ಯಾವುದೋ ಒಂದು ಎಮರ್ಜೆನ್ಸಿ ಡೆಲಿವರಿ ಕೇಸ್ ಬರುತ್ತೆ, ಅವ್ನು ಬಂದ್ರೆ ಹೇಳ ನಾನು. ಆಯ್ತು ಮೇಡಮ್, ಡ್ಯೂಟಿ ಮುಗಿಸ್ಕೊಂಡು ಅವನ ಕಮಲನ್ನು ಕಳಿಸ್ಕೊಡು. ಆಯ್ತು ಮೇಡಮ್, ಬಟ್ ನಾನು ಇವತ್ತು ನೈಟ್ ಡ್ಯೂಟಿ ಬರಲ್ಲ ಮೇಡಮ್. ಯಾಕೆ ಬರಲ್ಲ ನೀನು, ಏನಾಯ್ತು? ಅಯ್ಯೋ, ಇನ್ನೊಂದು ವಾರ, ಇನ್ನೊಂದು ನಾಲ್ಕು ದಿನದಲ್ಲಿ ಅಮಾಶೆ ಬರುತ್ತೆ, ಆ ದೆವ್ವ ನನ್ನನ್ನು ಹಿಡ್ಕೊಂಡು ಹೋದ್ರೆ? ಯಾ ದೆವ್ವನೂ ಇಲ್ಲ, ಏನೂ ಇಲ್ಲ, ಸುಮ್ಮರು. ಹ್ಞೂ, ನೀವು ಒಮ್ಮೆ ನೈಟ್ ಡ್ಯೂಟಿ ಮಾಡಿ ಗೊತ್ತಾಗುತ್ತೆ. ಆಯ್ತು ತಗೋ, ಇವತ್ತು ನೈಟ್ ಡ್ಯೂಟಿ ನಾನೇ ಇರ್ತೀನಿ.
ಬರ್ರಿ ಬರ್ರಿ ಬರ್ರಿ, ಬಂದ್ ಚಲೋ ಆತ್, ಬರ್ರಿ ಕುಂದ್ರ ಬರ್ರಿ. ಲೇ ಬೀಗರು ಬಂದ್ರು ಬಾ.
ನಮಸ್ಕಾರ, ಬರ್ರಿ ಕುತ್ಕೋ ಬರ್ರಿ.
ಹೋಗ ಚಾ ಮಾಡ್ಕೊಂಡ್ ಬರೋಗು ಲಗುಣ.
ಇವ್ರು ಅವತ್ತ ಗುಡಿಯಾಗ ಸಿಕ್ಕಿದ್ರಲ್ಲ, ಅವ್ರದಲ್ಲ ಇವ್ರು?
ಹಾ ಹೌದು, ಇವ್ರ ಅರ್ಚಕರು, ನಾ ಹೋಗ್ತೀನಿ ದೇವಸ್ಥಾನದ ಅರ್ಚಕರು. ಅವ್ರ ಮಗಳೂ ಡಾಕ್ಟರ್ ಮಾಡ ಅಂತ, ಅದಕ್ಕೆ ನಿನಗಾಕಿ ಸೂಟ್ ಆಗುತ್ತಂತೇಳಿ. ಮತ್ತ ದೈ ದೈವ ಭಕ್ತ ಇರೋಳಲ್ಲ, ಹಂಗಾಗಿ ನನಗೂ ಭಾಳ ಇಷ್ಟ ಆಯ್ತು.
ಅಂತ ಅನ್ಕೊಂಡೆ, ನಮ್ಮ ಯಾಕೆ ಇಷ್ಟು ಲಘು ಅರ್ಜೆಂಟ್ ಮಾಡಕತ್ತಂತೆ.
ಹುಡುಗಿನ ಕರ್ಕೊಂಡ್ ಬಾರಿ. ಈಗಿನ ನೋಡ್ರಿ ನನ್ನ ಮಗಳು ಅಂಜಲಿ ಅಂತ.
ನೀವಾ?
ಓ ನೀವಾ?
ಹಾ, ನಿಮ್ಮಿಬ್ಬರಿಗೆ ಮುಂಚೆನೆ ಗೊತ್ತಾ?
ಹೌದೇನೋ, ಮುಂಚೆನೇ ಗೊತ್ತೇನೋ ಆಕಿ?
ಅಮ್ಮ, ನಿನ್ನೆ ತಾನೇ ನಮ್ಮ ಹಾಸ್ಪಿಟ್ಲಿಗೆ ಜಾಯ್ನ್ ಆಗಿರೋ ಡಾಕ್ಟರ್ ಇವರು.
ಅಪ್ಪ, ನಾನು ನಿನ್ನೆ ಹೇಳಿದ್ನಲ್ಲ, ಅವರೇ ಇವರು.
ಓ, ನಿಮ್ಮ ಹೆಸರು ಶರತ್ ಅವರ?
ಹೌದು, ನನ್ನ ಹೆಸರು ಡಾಕ್ಟರ್ ಶರತ್ ಅಂತ. ಮಲ್ಟಿ ಸ್ಪೆಷಲಿಸ್ಟ್ ಡಾಕ್ ಹಾಸ್ಪಿಟ್ಲ್ ಇದೆಯಲ್ಲ, ಅದು ನಂದೇ.
ಹೌದಾ, ಓಕೆ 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 ಓಕೆ.
ಆಯ್ತಲ್ಲ, ಇಬ್ಬರದು ಒಂದೇ ಪ್ರೊಫೆಷನು, ಒಂದೇ ಹಾಸ್ಪಿಟ್ಲು, ಇನ್ನು ನಮ್ದೇ ಐತೆಲ್ಲ, ನೋಡ್ಕೊಂಡು ಹೋಗೋದಷ್ಟೇ. ನೋಡ್ಪ ನಿಂಗೇನು ಅನ್ಸುತ್ತಾ, ನೋಡ್ವಾ ನಿಂಗೇನು ಅನ್ಸುತ್ತೆ ಹೇಳ್ರಿ.
ನಂಗೇನಿಲ್ಲ, ನಮ್ಮ ಅಪ್ಪ ಅಮ್ಮ ಹೆಂಗಂತಾರ ಹಂಗೆ. ನೋಡೋ, ನಿನ್ಗೇನು ಅನ್ಸುತ್ತೆ?
ಅಮ್ಮ, ಅದು ನಾಲ್ಕು ಜೋಡಿ ಎರಡು ನಿಮಿಷ ಮಾತಾಡಬೇಕು.
ಸ್ಟಾರ್ಟ್ ಆಯ್ತಾ ನಿಂದ? ಹ್ಮ್, ಅಕ್ಕಿ ಜೋಡಿ ಹೋಗಿ ಏನಾರ ಅಂದಿ ನೋಡು ಮತ್ತೆ.
ಏ ಇರ್ಲಿ ಬಿಡಿ, ಮಾತಾಡ್ಲಿ, ಈಗಿನ ಜನ್ರೇಷನ್ ಆಗಿರೋದು, ಮಾತಾಡ್ಲಿ ತಗೊಳ್ಳಿ. ಅಂಜಲಿ ಬಾಮ ಇಲ್ಲೇ, ಅವ್ರೇನೋ ನಿನ್ ಜೋಡಿ ಮಾತಾಡ್ಬೇಕಂತೆ, ಮಾತಾಡಮ್ಮ.
ಆಯ್ತಪ್ಪ, ಮಾತಾಡ್ತೀನಿ. ಬನ್ನಿ, ಬಾಲ್ಕನಿಯಲ್ಲಿ ಕುತ್ಕೊಂಡು ಮಾತಾಡೋಣ. ತಗೊಳ್ಳಿ, ಟೀ ತಗೊಳ್ಳಿ.
ಮತ್ತೆ ನಾವು ಕೊಡೋದು ತಗೊಳ್ಳೋದು ಮಾತಾಡೋಣ, ಏನ್ ಬೇಕು ನಿಮ್ಗೆ ಹೇಳಿ. ನಿಮ್ಗಿರೋಳು ಒಬ್ಳೇ ಮಗಳು, ಈ ಆಸ್ತಿ ಎಲ್ಲ ಅವಳದೆ.
ಅಯ್ಯೋ ಅರ್ಚಕ್ರೆ, ನಿಮ್ಮ ಒಂದು ಮಾತು ಹೇಳಿ ನಾನು ನಿಮ್ಗೆ, ನಾನು ನಿಜ ಹೇಳಿ, ನಿಮ್ಮ ಆಸ್ತಿ ಆಕಿಗೆ ವರದಕ್ಷಿಣೆ ಕೊಡ್ತೀರಿ, ಹುಡುಗಿ ಹಂಗ ಏನು ನೋಡಿ ಮದುವೆ ಆಗಿಲ್ಲ. ನಿಮ್ಮ ದೈವ ಭಕ್ತಿ, ನಿಮ್ಮ ಇದನ್ನ ನೋಡಿ, ಆಮೇಲೆ ನಿಮ್ಮ ಮನೆ ಸಂಸ್ಕಾರ ನೋಡಿ ನನ್ನ ಮಗಳನ್ನ ತಗೊಳಕತ್ತೀನಿ ಅಷ್ಟ. ನನಗೇನೇನು ಬೇಡ, ಮಗಳನ್ನೊಂದು ಕೊಟ್ರೆ ಸಾಕು. ಅಯ್ಯೋ, ನಮ್ದ ರಗಡ್ ಐತ್ರಿ, ಹಾಸ್ಪಿಟ್ಲ್ ಐತಿ, ಆಮೇಲೆ ನಮ್ದು ನನ್ನ ಗಂಡನ ಫ್ಯಾಕ್ಟ್ರಿ ಐತಿ, ಇನ್ನು ನನಗೆ ಇರೋದು ಒಂದು ಒಬ್ಬ ಮಗ ಒಬ್ಬ ಮಗಳು. ಇವಂದೊಂದು ಮದುವೆ ಆತಂದ್ರೆ ಆಕಿದೊಂದು ಮದುವೆ ಮಾಡ್ತೀನಿ, ಆಕಿನ ಕಲಿಯಾಕತ್ತಾಳ. ಕೊಡೋದು ಬ್ಯಾಡ್ರಿ.
ಹೌದು, ನೀವೇನು ಕೊಡೋದೇನು ಅವಶ್ಯಕತೆ ಇಲ್ಲ, ನಮ್ದ ರಗಡ್ ಐತಿ ಏನ. ಮಗಳು ಒಂದು ಕೊಟ್ರೆ ಸಾಕು, ಮದ್ವಿನ ನಾವು ಮಾಡ್ಕೊಂತೀವಿ, ನೀವೇನು ಟೆನ್ಷನ್ ಮಾಡ್ಕೋಬೇಡ್ರಿ. ಅದು ಅಲ್ಲದೆ ಇಬ್ರದ್ದು ಒಂದೇ ಪ್ರೊಫೆಷನ್ ಸೆಟ್ ಆಗೈತಲ್ಲ, ಅದನ್ನ ಹೇಳ್ರಿ ಮೊದ್ಲು.
ಆಯ್ತು, ಇಷ್ಟು ಒಳ್ಳೆಯವ್ರ ಮಂದಿ ಸಿಗ್ತಾರಂತ ನಾನು ಅನ್ಕೊಂಡಿದ್ದಿಲ್ಲ, ಚಲೋ ಆಯ್ತು.
ಅಪ್ಪ, ನಂಗೆ ಹುಡುಗಿ ಓಕೆ.
ಆಯ್ತು, ಒಂದು ಒಳ್ಳೆ ದಿನ ನೋಡಿ ಮುಹೂರ್ತ ನೋಡಿ ಇಟ್ಬಿಡಿ.
ಏನಿಲ್ಲ, ಇನ್ನೊಂದು ಹದಿನೈದು ದಿನದಲ್ಲಿ ಚಲೋ ಮುಹೂರ್ತ ಇದೆ, ನೀವು ಹ್ಞೂ ಅಂದ್ರೆ ಮಾಡ್ಬಿಡೋಣ.
ಆಯ್ತು ಸರಿ, ನೀವು ಹೆಂಗಂತೀರೋ ಹಂಗೆ.
ನಾವೇನು ಬರ್ತೀವಿ, ನೀವು ಹೇಳಿ ನಾವು ಫೋನ್ ಹಚ್ಚಿ ಆಯ್ತಾ?
ಆಯ್ತಾಯ್ತು, ಒಳ್ಳೇದಾಗ್ಲಿ, ಹೋಗಿ ಬನ್ನಿ.
ರೀ ಊಟ ಮಾಡ್ಕೊಂಡು ಹೋಗಂತ ಹೇಳ್ರಿ. ಅಕ್ ಅಕ್ಕರ ಈಗೇನು ಬ್ಯಾಡ್ರಿ, ನಾಳೆ ಇದಕ್ಕೆ ಗಟ್ಟಿ ಮಾಡಕ್ಕಂತ ಏನು ಬರ್ತೀಯಲ್ಲ, ಇಲ್ಲ ಅಂದ್ರೆ ಬಿಡ್ರಿ, ಡೈರೆಕ್ಟ್ ಮದುವೆಗೆ ಹೋಗೋಣ. ಗಟ್ಟಿ ಪಟ್ಟಿ ಏನು ಬೇಡ, ಡೈರೆಕ್ಟ್ ಮದುವೆಗೆ ಹೋಗೋಣ, ಅಲ್ಲೇ ಊಟ ಮಾಡೋಣ ಆಯ್ತಾ? ಅಲ್ಲಿ ನೀವು ಮನೆ ಬರ್ರಿ, ಎಲ್ಲರೂ ಬರ್ರಿ ಆಯ್ತಾ?
ಅವ್ವ, ನನ್ಗೆ ದವಾಖಾನಿಗೆ ಹೋಗಕ್ಕೆ ಲೇಟ್ ಆಗುತ್ತೆ.
ಅಪ್ಪ ನಂಗೂ ಲೇಟ್ ಆಗತ್ತಪ್ಪ.
ಬರ್ರಿ, ನಾನೇ ಡ್ರಾಪ್ ಮಾಡ್ತೀನಿ ನಿಮ್ಗೆ.
ಆಯ್ತು ಹೋಗ್ರಿ, ಆ, ಹೋಗುವ.
ಅಪ್ಪ, ಡ್ರೈವರ್ಗೆ ಹೇಳಿ ಇನ್ನೊಂದು ಕಾರ್ ತೊಗೊಂಡ್ ಬರಕ್ಕ, ಇನ್ನೊಂದು ಹತ್ತು ನಿಮಿಷನ ಬರ್ತಾನ. ಆಯ್ತಪ್ಪ, ನೀವು ಹೋಗ್ಬರ್ರಿ, ಹುಷಾರ್ ನೋಡ್ರಿ.
ನೋಡ್ರಿ, ನೀವು ಊಟ ಮಾಡೇ ಹೋಗ್ರಿ, ಅವ್ರ ವರ್ಷಕ್ಕೆ ಅವ್ರು ಹೋದ್ರು. ಅದು ನನ್ನ ಗಂಡನೂ ಫ್ಯಾಕ್ಟ್ರಿಗೆ ಹೋಗ್ಬೇಕಾ, ಮಗಳು ಈಗ ಸ್ಕೂಲಿಗೆ ಹೋಗ್ಬೇಕಾ. ನೆಕ್ಸ್ಟ್ ಟೈಮ್ ಬರ್ತೀನಿ ತಗೋರಿ. ಆಯ್ತು, ಜಾಮೂನ್ ಮಾಡೀನಿ, ಅದನ್ನಾರು ಕೊಡ್ತೀನಿ, ಒಂದು ಎರಡು ನಿಮಿಷ ನಿಂದ್ರಿ. ಜಾಮೂನ ನಮ್ಮ ಯಜಮಾನ್ರಿಗೆ ಸುಗರ್ ರೀ,
ಏ, ಏನಾಗಲ್ಲ, ಖುಷಿಗೆ ಒಂದ್ ಎರಡು ತಿಂತೀನಿ, ತಗೊಂಬರ್ರಿ ಅಕ್ಕಾರ, ತಗೊಂಡ್ಬರ್ರಿ ನೀವು.
ಒಟ್ಟು ಸ್ವೀಟ್ ಅಂದ್ರೆ ಬಾಯ್ ಬಿಡ್ತಾರೆ ನೋಡಿ.
<laughs> ಬೇಗ ರೊಟ್ಟ ತಿನ್ಬಿಡ್ರಿ, ಏನಾಗಲ್ಲ ಖುಷಿಗೆ. ಏ ತಗೊಂಡ್ ಬರ್ರಿ, ನನಗೂ ತಗೊಂಡ್ ಬಾ.
ಒಂದು ಎಡ ಕೊಡ್ಬೇಕಿಲ್ಲ, ಎಷ್ಟು ಕೊಂಡು ಕೊಟ್ಬಿಟ್ರಿ ಇವ್ರು ಮುಗೀತು, ಇದ್ರಕ್ಕ ಕುಂದಿರ್ತಾರ. ರೀ ನಾನು ತಿಂದಿನ ಕೊಡ್ರಿ ಅದ್ರಾಗ.
ಏ ಕೊಡೆ, ಇವತ್ತು ಖುಷಿಗೆ ತಿಂತೀನಿ.
ಇನ್ನೊಂದು ತಂದು ಕೊಡ್ತೀನಿ ನಿಂದ್ರಿ. ಅಯ್ಯೋ ಬ್ಯಾಡ್ರಿ ಅಕ್ಕರ, ಬೇಡ.
ಹ್ಮ್, ಆಯ್ತು, ಬರ್ತೀವ್ರಿ ಇನ್ನು.
ಒಳ್ಳೇದಾಗ್ಲಿ, ಡೇಟ್ ಹೇಳ್ತೀನಿ ರೀ.
Hello doctor, congratulation. Thank you, thank you Kiran.
Congratulation both of you. ಏನು ಮ್ಯಾರೇಜ್ ಆಗಿ ಒಂದಿನ ಆಗಿಲ್ಲ, ಆಲ್ರೆಡಿ ಬಂದ್ಬಿಟ್ಟಿರಲ್ಲ. ಮ್ಯಾರೇಜ್ ಅವಸರದಾಗ ಆತು, ಮತ್ತು ಆಫೀಸ್ ಇದು ಕೆಲಸ ಅಂತ ಇರ್ತಲ್ಲ. ಡಾಕ್ಟರ್, ನೀವು ಮದುವೆ ಕೆಲಸದಲ್ಲಿ ಬಿಸಿ ಇದ್ರಿ ಅಂತ ನಾ ಹೇಳಿಲ್ಲ. ನಿಮ್ಮನ್ನ ಹುಡ್ಕೊಂಡು ಯಾರೋ ಬಂದಿದ್ರು ಒಬ್ರು, ಒಂದು ಲೇಡಿ ಬಂದು ಎರಡು ದಿನಕ್ಕೆ ನ್ಯೂಸ್ ಪೇಪರಲ್ಲಿ ನೋಡಿದೆ ತೀರ್ಕೊಂಡಿದ್ದಾಳೆ ಅಂತ ಗೊತ್ತಾಯ್ತು. ಅದಕ್ಕೆ.
ಹೌದಾ, ಯಾರು?
ಮೋನಿಕಾ ಅಂತ ಅವ್ರ ಹೆಸರು.
ಓ ಅವರಾ, ಮೋನಿಕಾ ಅಂತ ಇದೇ ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಿದ್ರು ಮೊದಲು. ಹೌದು.
ಆಯ್ತು ಡಾಕ್ಟರ್.
ಇದು ಕವಿತಾ ನರ್ಸ್ ಎಲ್ಲಿ ಕಾಣ್ತಾನೆ ಇಲ್ಲ?
ಅಯ್ಯೋ, ನೀವು ಏನು ಅವ್ರಿಗೆ ನೈಟ್ ಡ್ಯೂಟಿ ಹಾಕಿದ್ರಲ್ಲ, ಆವತ್ತೇ ಲಾಸ್ಟ್ ನಾನು ಅವ್ರನ್ನ ನೋಡಿದ್ದು, ಅದಾದ್ಮೇಲೆ ಬಂದೇ ಇಲ್ಲ. ಆಕೆ ಯಾರೋ ಸರೋಜಾ ಅಂತ ದೆವ್ವ ಆಗಿದ್ದಾಳೆ ಅಂತ ಹೇಳ್ತಿದ್ದಾರೆ.
ಅವಳು ಭ್ರಮೆ ಬರೆ.
ಹೌದಾ ರೀ?
Hello doctor, I am study I am study.
Okay doctor, ನಾವೇನು ಬರ್ತೀವಿ. Hello Anjali madam, congratulation. ಹಾ ಸರೋಜಾ, ಹೇಗಿದೀಯಾ? ಅಯ್ಯೋ, ನಿಮ್ಗೇನ್ ಗೊತ್ತಾಯ್ತು ನಾನು ಸರೋಜಾ ಅಂತ? ಅಯ್ಯೋ, ನಿನ್ ಬಗ್ಗೆ ಎಲ್ಲರೂ ಹೇಳ್ತಾರೆ. ಮತ್ತೆ ಹೇಗಿದ್ಯಾ? ಅಲ್ಲ, ಎಲ್ಲರೂ ದೆವ್ವ ಕಂಡ್ರೆ ಓಡಿ ಹೋಗ್ತಾರೆ, ನೀವು ನೋಡಿದ್ರೆ ಮಾತಾಡ್ತೀರಾ. ಎಲ್ಲರೂ ಕೆಟ್ಟ ದೆವ್ವ ಕಾಣಿಸ್ತಾರೆ, ನೀವು ಒಳ್ಳೆ ದೆವ್ವ ಅಲ್ಲ. ನಿನ್ ಮಗು ತೀರ್ಕೊಂಡಿಲ್ಲ, ಇದೆ ಅನಾಥಾಶ್ರಮದಲ್ಲಿ ಬೆಳೀತಿದೆ, ನೀನ್ ಯಾನು ಅಂಜಕ್ ಹೋಗ್ಬೇಡ ಆಯ್ತಾ? ನಿನ್ನ ಮನಸ್ಸಿಗೆ ಶಾಂತಿನ ತಗೊಂಡು ದೈವಕ್ಕೆ ಹೋಗು. ಡಾಕ್ಟರ್, ನಾನು ನಿಮ್ಗೆ ಕಾಣ್ತಿದ್ದೀನ? ನಾನು ದೇವರನ್ನ ನಂಬಿದವಳು, ಹಾಗಾಗಿ ನನಗೆ ನೀನು ಎಲ್ಲಿದೀಯಾ ಏನು ಅಂತ ಇದು ಆಗುತ್ತೆ ಆಯ್ತಾ? ಹೌದಾ ಡಾಕ್ಟರ್, ನೀವು ಹೇಳಿದ್ಮೇಲೆ ನಂಗೆ ತುಂಬಾ ಖುಷಿ ಆಯ್ತು. ನಾನೊಂದ್ಸಾರಿ ನನ್ನ ಮಗಳನ್ನ ನೋಡ್ಕೊಂಡು ಹೋಗ್ಬಿಡ್ತೀನಿ ಡಾಕ್ಟರ್. ಆಯ್ತು, ಇವತ್ತು ನನ್ನ ಜೋಡಿ ಬಾ, ನಿನ್ನ ಮಗುನ ಇವತ್ತು ಹಾಸ್ಪಿಟ್ಲಿಗೆ ಕರೆಸ್ತೀನಿ, ನೋಡ್ಕೊಂಡು ಹೋಗುವಂತೆ ಆಯ್ತಾ? ಒಂದೆರಡು ನಿಮಿಷ ಆಕಿ ಬಾ ಅಂತ ಹೇಳಿ ಇವತ್ತು. ಹೌದಾ ಡಾಕ್ಟರ್, ನನ್ನ ಮಗುನ ಯಾರು ಬೆಳೆಸ್ತಿದ್ರೆ? ನೀನ್ ಡೆಲಿವರಿ ಆದಾಗ ನೀನು ತೀರ್ಕೊಂಡಲ್ಲ, ನಿಮ್ಮ ಯಜಮಾನ್ರು ಬಿಟ್ಟಂತರೂ ಹೋದ್ರೆ ಹೆಣ್ಮಗು ಆಗಿದೆ ಅಂತ ಶರತ್ ಅವರು ಅನಾಥಾಶ್ರಮದಲ್ಲಿಟ್ಟು ಅದನ್ನ ಬೆಳೆಸ್ತಿದ್ದಾರೆ. ಹೌದಾ? ಇಷ್ಟು ದಿವ್ಸ ನನಗೆ ಒಳ್ಳೇದು ಮಾಡಿದ ಡಾಕ್ಟರ್ಗೆ ನಾನು ಚಲೋ ಮಾಡೋಕ್ಕಾಗ್ಲಿಲ್ಲ, ನನ್ನ ಕ್ಷಮಿಸ್ಬಿಡಿ ಡಾಕ್ಟರ್ ಅಂಜಲಿ. ಏನ್ ಕ್ಷಮೆ ಬೇಡ, ಏನ್ ಬೇಡ, ನಾನು ಹೇಳಿದಷ್ಟು ಮಾಡು, ಮನುಷ್ಯಗೆ ಶಾಂತಿ ತಗೋ. ಆಂಟಿ, ಹಾ, ಬಂದ್ಲು ನೋಡಿ ನಿನ್ ಮಗಳು. ಮಗಳೇ, ನಿನ್ ನೋಡಿ ಬಹಳ ಖುಷಿ ಆಯ್ತವಾ. ಆಯ್ತವಾ, ನಾನು ಇನ್ ಬರ್ತೀನಿ. ನೀನ್ ಚೆನ್ನಾಗಿ, ನಾನು ಹೋಗಿ ಬರ್ತೀನಿ. ಇನ್ನ ನನ್ನ ಮಗುನ ಚೆನ್ನಾಗಿ ನೋಡ್ಕೊಳ್ಳಿ. ಆಯ್ತು, ಹೋಯ್ ಬಾ, ಏನು ಮಾ ಚಿಂತೆ ಮಾಡ್ಬೇಡ. ಏ, ಯಾರ ಜೋಡಿ ಮಾತಾಡ್ತಿದ್ಯಾ ನೀವು? ನಿಮ್ಮ ಹಾಸ್ಪಿಟಲಲ್ಲಿ ಇದು ಡೆಲಿವರಿ ಆದ್ಮೇಲೆ ಹೋದ್ಲಲ್ಲ ಸರೋಜಾ, ಅವ್ರ ಜೋಡಿ. ಅಲ್ಲ, ನಿನಗೆ ಕಾಣಿಸುತ್ತಾ? ನನಗೆ ಕಾಣಿಸಲ್ಲ, ಬಟ್ ಅವ್ರು ಎಲ್ಲಿ ಅಂತ ಫೀಲ್ ಆಗುತ್ತೆ, ಅವ್ರ ಮಾತು ಕೇಳುತ್ತೆ. ಹೌದಾ, ಗ್ರೇಟ್ ಕಣೆ ನೀನು. ಪಾಪ ಅವಳು ಅವಳ ಮಗಳನ್ನ ಸಲ ಇದನ್ನ ಮಾಡಿಲ್ಲ ಅವತ್ತು, ಇವತ್ತು ಅವ್ರ ಮಗಳನ್ನ ಕರ್ಸಿದೆ, ಕರ್ಸಿ ಇದನ್ನ ಮಾಡಿದೆ. ವಾವ್, ಸೂಪರ್ ಕಣೆ ನೀನು. ನಾನಿನ್ನು ಬರ್ತೀನಿ ತಾಯಿ. ನಿಂಗೆ ಏನಾದ್ರೂ ಹೆಲ್ಪ್ ಬೇಕಂದ್ರೆ ನನ್ನನ್ನು ಕರಿ. ಮೂರ್ ಹೆಸರು ಕರೆದ್ರೆ ಬಂದ್ಬಿಡ್ತೀನಿ. ಆಯ್ತು, ನಿನ್ ಮಗಳು ನೋಡಿದೆಲ್ಲ ಹೋಗ್ಬಿಡು ಇನ್ನು. ಆಂಟಿ, ನಂಗೆ ಚಾಕ್ಲೇಟು. ಆಯ್ತು ನೋಡಿ, ನಿಂಗೆ ಚಾಕ್ಲೇಟ್ ಕೊಡ್ತೀನಿ, ಮತ್ತೆ ನೀನು ಸ್ಕೂಲಿಗೆ ಬಿಟ್ಟು ಬರ್ತೀನಿ. ಅಲ್ಲ ಕಣೆ, ನೀ ಹಿಂಗೆ ಮಾತಾಡೋದು ಷರತ್ತು ಗೊತ್ತಾ?